Hey guys, good evening. Hi, hello ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ನೋಡಿ guys, <laughs> lip balm, deo, perfume, cream. ಉಶ್ಯಪ್ಪ, ಬಾತ್ರೂಮ್ಗೆ ಹಾಕೋತಾ ಇದ್ದ ನೋಡಿ ನೋಡಿ ಬಂದ. <laughs> ನೋಡಿ ಗೈಸ್, ಇಲ್ಲಿ ಇಟ್ಕೊಂಡಿದ್ದಾನೆ, ಇಲ್ಲಿ ಇಟ್ಕೊಂಡಿದ್ದಾನೆ. ಹಾಕೊಂಡು ಹಾಕೊಂಡು, ಕಳ್ಳ ಕಳ್ಳ ಕಳ್ಳ.
ಅಮ್ಮ ಸುಮ್ಮನೆ ಹೋಗು.
ಸಾಕು ಬಿಡಿ, ನೆಕ್ಸ್ಟ್ ಹಾಕೋತೀಯ? ನೋಡಿ ಗೈಸ್, ನಾನೇನೂ ಹಾಕೊಳ್ಳಲ್ಲ, ಅವನೆಲ್ಲ ಹಾಕೋತಾನೆ.
Because ಯಾರು?
ಹಾಂ ಹೇಳು, ವಯಸ್ಸಾದ ಮುದುಕಿ ಅಂತ.
ಹ್ಮ್
ಗೈಸ್, ಇವತ್ತು
ನೀನು ಅವ್ರ ಥರ ಹಾಕಕ್ಕಿಷ್ಟ ಯಾರು ಹೇಳು?
ನಿಂತರ ನಿಂತರ
ಅಲ್ಲ, ಅಲ್ಲೊಬ್ರು ವಯಸ್ಸಾಗಿರೋರು ಫುಲ್ ಲಿಪ್ಸ್ಟಿಕ್ ಹಾಕ ಬರ್ತಾರಲ್ಲ, ಗೊತ್ತಾಯ್ತು.
ಯಾರಪ್ಪ?
ಅಲ್ಲಿ ಆ ಕಡೆ ಅದು ಯಾರು ಹೇಳು? ಅದು ಈ ಕಡೆ ಕಡೆ
ಹೋಗ್ಲಿ ಬಿಡು,
ಗೊತ್ತಾಯ್ತು. ಇಲ್ಲ ಅಂಕಲ್ ಸಹ ಸಿಕ್ಕಿದ್ರಲ್ಲ
ಗೊತ್ತಿಲ್ಲ.
ಡುಮ್ಮ.
ಆಯ್ತು ಬಿಡು, ಹೋಗ್ಲಿ. ಸೊ ಗೈಸ್, ಇವಾಗ ನಾನು ನನ್ನ ಮಗ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ.
ಪೇಂಟ್ ತಗೋಬೇಕು.
ಬನ್ನಿ. ಅವನು ಪೇಂಟ್ ತೊಗೊಳ್ಬೇಕಂತೆ. ಅವನೇನೋ ಸೈನ್ಸ್ ಎಕ್ಸಿಬಿಷನ್ಗೆ ಪಾರ್ಟಿಸಿಪೇಟ್ ಮಾಡ್ತಾನಂತೆ.
ಇಲ್ಲ, ಮಾಡ್ಲೇಬೇಕು ಎಲ್ಲರೂ.
ಅದೇ ಮಾಡಲೇಬೇಕಂತೆ. ಸೊ ಅದಕ್ಕೆ ಮಾಡ್ತಾ ಇದ್ದಾನೆ. ಅದಕ್ಕೆ ಹೋಗೋಣ ಬನ್ನಿ, ಶಾಪಿಂಗ್ ಮಾಡಿಕೊಂಡು ಬರೋಣ. ನಿನ್ನೆ ಐಸ್ ಕ್ಯಾಂಡಿದು ಸ್ಟಿಕ್ಸ್ ಎಲ್ಲ ತೆಗೆಸ್ಕೊಟ್ಟೆ, ಮೋಟಾರ್ ಗಿಟಾರ್ ಎಲ್ಲ ತೆಗೆಸ್ಕೊಂಡಿದ್ದಾನೆ. ಇನ್ನೂ ಬೇಕಂತೆ, ಪೇಂಟ್ ಬೇಕಂತೆ. ಈಗ ಪೇಂಟ್ ತೊಗೊಳೋಣ, ಆಮೇಲೆ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ.
ಮನೆ ಮಾಡಕ್ ಕೊಟ್ಟಿದ್ದೀನಿ, ಮನೆ ಮಾಡಕ್ ಕೊಟ್ಟಿದ್ದೀನಿ.
ಹ್ಞೂ ಆಯಿತು, ಆ ಮನೇಲೆ ಹೋಗಿದ್ದು ಬಿಡು.
ಸೆನ್ಸರ್ ಆರ್ಡರ್ ಮಾಡಿದ್ದೀನಿ.
ಹ್ಞೂ ಆಯಿತು.
ಬಾ ಬೇಗ, ಟೈಮ್ ಆಯ್ತು.
ಟೈಮ್ ಈಗ ಬಂದು ಎಷ್ಟು ಗಂಟೆ ಆಯಿತು? ಆರೂವರೆ ಗೈಸ್. ಕತ್ಲೆ ಆಗ್ಬಿಟ್ಟಿದೆ ಆಲ್ರೆಡಿ. ನನಗೀಗ ಹೋಗೋ ಮನಸ್ಸಿಲ್ಲ ಹೊರಗಡೆಗೆ, ಆದರೂ ನನ್ನ ಮಗ ಬಿಡ್ತಾ ಇಲ್ಲ.
ಅಮ್ಮ, ಇವೆರಡು ವಾಚ್ ಯಾವ್ದು ಹಾಕೊಳ್ಳಿ, ಕ್ಯಾಸಿಯೋ ಅಥವಾ ಜಿ ಶಾಕ್?
ಹಾಗಾಗಿ ಹೋಗೋಣ ಬನ್ನಿ. ಗೈಸ್, ನಾನು ಚಿವಾ ತಿಂತಾನೆ. ಟೀ ಶರ್ಟ್ ಬಂದ್ಬಿಟ್ಟು ಇದು ಯಾವ್ದು ಹಾಕೊಳ್ಳಿ ಅಂತಾನೆ, ಪ್ಯಾಂಟ್ ಯಾವ್ದು ಹಾಕೊಳ್ಳಿ ಅಂತಾನೆ, ಡಿಯೋ ತೆಗೆದ್ಬಿಟ್ಟು ಯಾವ ಡಿಯೋ ಹೊಡ್ಕೊಳ್ಳಿ ಅಂತಾನೆ, ಪರ್ಫ್ಯೂಮ್ ತೆಗೆದ್ಬಿಟ್ಟು ಯಾವ್ದು ಹಾಕೊಳ್ಳಿ ಅಂತಾನೆ. ನೋಡಿ ಇವಾಗ ಕ್ಯಾಸಿಯೋ ಮತ್ತು ಜಿ ಶಾಕ್ ತೆಗೆದ್ಬಿಟ್ಟು ಯಾವ ವಾಚ್ ಹಾಕೊಳ್ಳಿ ಅಂತೆ. ಯಾವುದೋ ಒಂದು ಹಾಕೋ ಮಾರಾಯ, ಯಾವುದೋ ಒಂದು ಹಾಕು, ಯಾವುದಾದ್ರೂ ಹಾಕು, ಜಿ ಶಾಕ್ ಹಾಕು. ನೋಡಿ ಗೈಸ್, ಎಷ್ಟು ತಲೆ ತಿಂತಾನೆ ಗೊತ್ತಾ? ಅಮ್ಮನ ಮಾತು ಮೀರಲ್ಲ, ಅಮ್ಮ ಹೇಳಿದ್ದೆ ಅವನಿಗಿಷ್ಟ. ಮುದ್ದು ಮಗ.
ಬೇಗ ಬಾರಮ್ಮ, ಟೈಮ್ ಆಯ್ತು.
ಬನ್ನಿ ಹೋಗೋಣ.
ಅಂಬ್ರೆಲ್ಲ ನೋಡು.
ಹ್ಞೂ ಗೈಸ್, ಇವತ್ತು ಬಂದು ತೋರಿಸ್ತೀನಿ ತಾಳಿ, ಬಂದು ತೋರ್ಸೋಣ, ಈಗ ಟೈಮ್ ಇಲ್ಲ. ನಮ್ಮ ಚಿಂಟು ಏನೋ ಒಂದು ಸ್ಪೆಷಲಾಗಿ ಮಾಡಿದ್ದಾನೆ, ಅದನ್ನು ತೋರಿಸ್ತೀನಿ ಆಮೇಲೆ. ಬನ್ನಿ ಈಗ ಹೋಗೋಣ ಫಸ್ಟ್.
ಮೋಟಾರ್ ತಗೊಂಡೋಗದಾ?
ಯಾಕೆ?
ಅಲ್ಲಿ ಅವನಿಗೆ ತೋರಿಸ್ಬೇಕಲ್ಲ. ಬಾ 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 ಬಾ.
ಅವನು ಇರ್ತಾನೋ ಇಲ್ಲೋ.
ಏನು?
ಏನ?
ಬಾಬೂಚಿ ಮೋಟರ್.
ಹಂಗಂದ್ರೆ?
ಕೇಳು ಒಂದ್ಸತಿ, ಬಾಬೂಚಿ ಮೋಟರ್. ಸರಿ, ಮೊದಲು ಪೇಂಟ್.
ಪೇಂಟ್ ಕೊಡಿ. ಹಾ, ಪೇಂಟ್.
ಏಕೆ ನಮ್ಮ ನೂರು ರೂಪಾಯಿ ತಗೊಂಡಂಗೆ.
ಪೇಂಟ್ ನೋಡೋದೇನಾ?
ಹ್ಮ್. ಬೇರೆ ಥರದಿಲ್ಲ.
ಪೇಂಟ್.
ಯಾವುದು?
ಅವನಿಗೆ ಗೊತ್ತಿಲ್ಲ ಯಾವ್ದು ಬೇಕಂತ.
ಚೆನ್ನಾಗಿರೋದು ಸ್ವಲ್ಪ ವೈಬ್ರೆಂಟ್ ಕಲರ್ ಇರಬೇಕು.
ಒಂದು.
ಸ್ವಲ್ಪ ವೈಬ್ರೆಂಟ್ ಕಲರ್ ಇರೋ ಥರ
ಎಂತ ವೈಬ್ರೆಂಟ್ ಕಲರ?
ಕಾಣೋದು ಬೇಡ.
ಅದೇ ಕಾಣೋದು.
ಇದೇ
ಹಾ.
ಎಷ್ಟಿದು?
ಹಾ. ಈಗ ಈಗ ಈಗ.
ಇಪ್ಪತ್ತ?
ಮೋಟರ್ ಬಾಬೂಚಿ.
ಗೈಸ್, ಮ್ಯಾಕ್ಸಿಮಮ್ ಆಗಿ ನನಗೆ ಸ್ಟೇಷನರಿ ಏನು ಐಟಮ್ ಬೇಕಂದ್ರೂ ನಾನು ಇಲ್ಲೇ ಬರೋದು. ಅಂಬಿಕಾ ಸ್ಟೋರ್ ಅಂತ ನಮ್ಮ ಅಂಕೋಲಾದಲ್ಲಿದೆ. ಇಲ್ಲಿ ಇಂಥದ್ದು ಸಿಗಲ್ಲ ಅಂತ ಹೇಳೋಂಗಿಲ್ಲ ಗೈಸ್, ಪ್ರತಿಯೊಂದು ಸಿಗತ್ತೆ ಗೊತ್ತಾ. ನಮ್ ಚಿಂಟುಗೆ ಸ್ನ್ಯಾಕ್ಸ್ ಕೊಡ್ಸೋಣ ಅಂತ ಕರ್ಕೊಂಡ್ ಬಂದೆ. ಈ ಬೇಕ್ರಿ ಬಂದು ಗೈಸ್ ಏನ್ ಗೊತ್ತಾ ಸ್ಪೆಷಲ್ಲು, ಇವರು ನಮ್ಮ ಹಾಸನದವರು, ಹಾಗಾಗಿ ನಾ ಇಲ್ಲೇ ಬರೋದು ಜಾಸ್ತಿ.
ಮಸಾಲೆ ಪುರಿ ಇದೆಯಾ?
ಪಾನಿಪುರಿ.
ಮಸಾಲೆ ಪುರಿನಾ ಪಾನಿಪುರಿನಾ?
ನೀನೊಂದು ತಗೋ, ನಾನು ತಗೋತೀನಿ.
ಒಂದು ಮಸಾಲೆ ಪುರಿ, ಒಂದು ಪಾನಿಪುರಿ. ಇಲ್ಲ,
ಸ್ವೀಟ್ ಬೇಡ, ಖಾರ ಇರಬೇಕು.
ಸ್ವೀಟ್ ಹಾಕ್ಬೇಡಿ. ಕ್ಲೀನಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು.
ಮೇಂಟೆನೆನ್ಸ್ ಪ್ಲೇಸ್ ಪ್ಲೇಸ್
ಹ್ಞೂ ಹೆಂಗೆ ತಿಂತ ಹೇಳು? ಹ್ಞೂ <laughs>
ಮಸಾಲೆ ಪೂರಿ ಪಾನಿಪುರಿ ರೆಡಿ ಆಗಿದೆ. ಹಾಗಾಗಿ ನಮ್ಮ ಚಿಂಟು ತಗೋಬರಕ್ಕೆ ಅಂತ ಹೋಗಿದ್ದಾನೆ. ನೋಡೋಣ ಹೇಗ್ ಮಾಡಿರ್ತಾರೆ ಅಂತ. ಖಾರ ಖಾರವಾಗಿ ಮಾಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ, ಬಟ್ ಹೇಗ್ ಮಾಡ್ತಾರೆ ಅನ್ನೋದು ದೇವ್ರಿಗೊಬ್ಬಗೆ ಗೊತ್ತು. ನೋಡಿ, ನಮ್ಮ ಚಿಂಟುಗೆ ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅವನು ಎಲ್ಲೋದ್ರೂ ಪಾನಿಪುರಿನೇ ತಗೋತಾನೆ. ನನಗೆ ಮಸಾಲೆ ಪುರಿ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ನಾನು ಎಲ್ಲೋದ್ರೂ ಮಸಾಲೆ ಪುರಿ ತಗೋತೀನಿ. ನನಗೆ ತುಂಬ ಬಿಸಿ ಬಿಸಿಯಾಗಿರ್ಬೇಕು, ಖಾರ ಖಾರವಾಗಿರ್ಬೇಕು. ಆಹಾಹಾ, ತಿಂತಾ ಇದ್ರೆ ಓ ಮೈ ಗಾಡ್.
ಬಾಯಲ್ಲಿ ನೀರು ಬರುತ್ತೆ. ಆ್ಯಂಡ್ ನಮ್ಮ ಚಿಂಟುಗೆ ಅವ್ನಿಗೆ ಏನೇ ಎಂಥದ್ದೇ ಟೇಸ್ಟಿ ಫುಡ್ ತೊಗೊಂಡಿದ್ರು ಅಮ್ಮ ಏನು ತೊಗೊಂಡಿರ್ತಾಳಲ್ಲ ಅದು ಫಸ್ಟ್ ತಿಂದುಬಿಡ್ಬೇಕು, ಟೇಸ್ಟ್ ಮಾಡಿಬಿಡ್ಬೇಕು.
ಯಾರು ಕಾಲ್?
ಆ್ಯಂಡ್ ಆಮೇಲೆ ಅವನು ಏನು ತಿಂತಾನಲ್ಲ ಅದನ್ನು ಫಸ್ಟ್ ನನಗೆ ಕೊಡೋದು ಅವನು ಟೇಸ್ಟ್ ಮಾಡೋಕ್ಕೆ. ಅಮ್ಮ ತಗೋ ಅಮ್ಮ ಅಂತ ನನ್ಗೊಂದು ಬೈಟ್ ಕೊಟ್ಬಿಟ್ಟು ಆಮೇಲೆ ಅವ್ನು ತಿನ್ನೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅದಕ್ಕೆ ಹೇಳೋದು, ನನ್ನ ಮುದ್ದು ಮಗ, ನನ್ನ ಸ್ವೀಟ್ ಮಗ, ನನಗೆ ಅವನಂದ್ರೆ ತುಂಬ ಇಷ್ಟ, ಅವನಿಗೆ ನಾನಂದ್ರೆ ತುಂಬ ಇಷ್ಟ. ಅದಕ್ಕೆ ನನ್ನ ಮಗ ಅಂದರೆ ನನಗೆ ತುಂಬಾನೇ ಲವ್ವು.
Thank you.
ಚೆನ್ನಾಗಿದೆ, ನಾರ್ಮಲ್ ಟೇಸ್ಟೇ ಇದೆ.
ಹ್ಮ್ ಬಿಸಿ ಕೊಡಬೇಕು.
ಪಾನಿಪುರಿ ಯಾವತ್ತೂ ಬಿಸಿ ಬರಲ್ಲ. ನೀನೇ ತಗೊಂಡು ಹೋಗೋದು. ಎಲ್ಲಿಗೆ ಹೋಗ್ಬೇಕು? ಏನಾದರೂ
ಏನಿಲ್ಲ.
ಹಲ್ದಿರಾಮ್ಸ್ ತಗೊಳ್ಳೋದ? ಹಲ್ದಿರಾಮ್ಸ್ ಇದು ಬೇಡ.
ಯಾವ್ದು ಹಲ್ದಿರಾಮ್? ಯಾವುದು?
ಹಲ್ದಿರಾಮ್ ಅಂತೀನಿ, ಸಾರಿ, ಇದು ಅದು ಬರುತ್ತೆ ಅಲ್ಲಿ ಬಿಗ್ ಮಿಶ್ರಾದಲ್ಲಿ ತಗೊಳ್ಳೋದ.
ಎಲ್ಲಿ? ಇಲ್ಲೇ ತಗೊಳ್ಳೋಣಲ್ಲ.
ಒಂದಿನ ಬಿಗ್ ಮಿಶ್ರಾ ಇಲ್ಲಿಂದ ಟೇಸ್ಟ್ ಮಾಡಿದ್ದೀವಲ್ಲ ಒಂದ್ಸತಿ, ಬಿಗ್ ಮಿಶ್ರಾದ ಒಂದ್ಸತಿ ಟೇಸ್ಟ್ ಮಾಡ್ದ. ನನ್ಗೆ ಅದಲ್ಲ ಅದಲ್ಲ ಅದಲ್ಲ, ಪರ್ಪಲ್.
ಅದು ಬೇಡ, ಅದು ವೇಸ್ಟ್ ವೇಸ್ಟ್ ಪುಣ್ಯಾತ್ಮ.
ಇದು ನಾರ್ಮಲ್ಲೇ ನಾರ್ಮಲ್ಲೇ ಒಂದೇ ಒಂದು ತಗೊಂಡು ನೋಡೋಣ.
ತರ್ಟಿ ರುಪೀಸ್ ಅದು ವೇಸ್ಟ್. ಅದ ಅದು ಜಾಸ್ತಿ ಬರಲ್ಲ ಅದ.
ಇದು ಯಾವುದೋ ಏನೋ ಮೂವಿ ಥಿಯೇಟರ್ ಬಟರ್ ಅಂತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ.
ಹಾಂ, ಅದು ವೇಸ್ಟ್, ಅದ ಬರಲ್ವ ಜಾಸ್ತಿ, ಹೇಳ್ತಿಲ್ಲ ನಿನಗೆ.
ಅಮ್ಮ ಮಗ ಸ್ನ್ಯಾಕ್ಸ್ ತಗೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಈಗ ಜ್ಯೂಸ್ ಕುಡಿತಾ ಇದ್ದೀವಿ. ನನ್ನ ಚಿಂಟು ಜ್ಯೂಸ್ ಬೇಕು ಅಮ್ಮ ಅಂದ. ಸೊ ಅದಕ್ಕೆ ಅವನಿಗೂ ತಕ್ಕೊಟ್ಟು ನಾನು ಸಹ ಕುಡಿತಾ ಇದ್ದೀನಿ. ನಾನು ಚಿಕ್ಕವ್ರ ಜೊತೆ ಚಿಕ್ಕವರಾಗೇ ಇರೋಕೆ ಇಷ್ಟಪಡ್ತೀನಿ ಗೈಸ್. ನೀವು?
ಯಾಕ
ನಿನಗೆ ಹೇಳ್ತಿರೋದು ಕಣೆ ಕಮ್ಮಂಗಿ.
ಹೊಡ್ಸ್ಕೋತೀಯ ಅಪ್ಪಿ ನೀನು?
ಯಾಕೆ ನಾನೇನು ಮಾಡಿದ್ದೀನಿ? ಒಂಚೂರು ಹೆಲ್ಪ್ ಮಾಡು ಅಂದ್ರೆ ಆಗಲ್ಲ ನಿನಗೆ.
ಹಿಂಗೆ ಬಾರಿ, ನೀನು ಬಾರಿ ನನಗೆ ಹೆಲ್ಪ್ ಮಾಡಿಬಿಟ್ಟಿದ್ಯಾ ಅಲ್ಲ, ಬಾರಿ ಸಪೋರ್ಟ್ ಮಾಡಿಬಿಟ್ಟಿದ್ಯಾ ಅಲ್ಲ?
ಹಲೋ, ಹಾ ಅದಕ್ಕೆ ಅದಕ್ಕೆ
ಹಾಂ, ಅಳ್ಳಾಡ್ಸ್.
ಅದಕ್ಕೆ ಇಷ್ಟ ಆಗಿ
ಹ್ಞೂ,
ನೀವು ಮಗಳಿಗೆ ಹೇಳಿ ಮೊದಲು.
ಓ ಏನು ಇವನು ಅಳ್ಳಾಡಿಸ್ಬಿಟ್ಟ ಇವನು.
ಒಂಚೂರು ಒಂಚೂರು ಕ ಹೆಲ್ಪ್ ಮಾಡ್ಬಾ ಅಂದ್ರೆ ಆಗಲ್ಲ ನೋಡಿ. ಹೆಲ್ಪ್ ಮಾಡ್ಬಾ ಅಂದ್ರೆ ಆಗಲ್ಲ ನೋಡಿ.
ಹ್ಞೂ.
ಈಗ ಮಾಡೋದ್ ಬಿಟ್ಟು ಇನ್ಯಾವಾಗ? ಏನು ಸೈನ್ಸ್ ಎಕ್ಸಿಬಿಷನ್ ಆದ್ಮೇಲೆ? ಇನ್ನೇನು ನನಗೆ ಹೆಲ್ಪ್ ಮಾಡ್ಬಾ ಅಂದ್ರೆ ಆಗಲ್ಲ ಅಂತದೆ. ನಾನೇನ್ ಮಾಡಿದ್ದೀನಿ?
ಓ, ನೀನೇನು ಭಾರಿ ಹೆಲ್ಪ್ ಮಾಡಿಬಿಟ್ಟಿದ್ಯಾ ನೀನು ನನಗೆ, ಅಲ್ಲಾಡಿಸ್ಬಿಟ್ಟಿದ್ಯಾ.
ಆ.
ಓ.
ಹಲೋ, ಹ್ಞೂ ಹೇಳಿ. ಹಲೋ, ಹ್ಞೂ ಅದು ಮ್ಯೂಟ್ ಆಗ್ಬಿಟ್ಟಿತ್ತು.
ಹ್ಞೂ, ನನಗೆ.
ಹ್ಞೂ ಇದೇನೋ ಸಾರು, ಯಾವ ಸಾರ ಗೊತ್ತಿಲ್ಲ. ಅದು ಮಧ್ಯಾಹ್ನ.
ಸೈನ್ಸ್ ಎಕ್ಸಿಬಿಷನ್ ನೆಪ ಮಾಡ್ಕೊಂಡು ಹೀಗೆ ದಿನ ತಳ್ತಾ ಇದ್ದಾನೆ. ಓದು ಇಲ್ಲ ಬರಹ ಇಲ್ಲ ಗೈಸ್. ಹಿಂಗೆ ಆಡ್ತಾ ಮಲ್ಕೊಂಡು ಬೆಳಗ್ಗೆ ಆಗೇ ಹೋಯ್ತು. Good morning guys. ನೋಡಿ ಸೂರ್ಯ ಎಷ್ಟು ಮೇಲ್ ಬಂದಿದ್ದಾನೆ ಅಂತ. ಬೆಳಗ್ಗೆ ಆಯ್ತು ಅಂದ್ರೆ ತಿಂಡಿ ಏನ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಯೋಚನೆ. ಮಟನ್ ಇತ್ತು, ಸೊ ಮಟನಲ್ಲಿ ಏನ್ ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಚಿಂಟು ಅವ್ರ ಅಜ್ಜಿ ಆ ಚಿಂಟು ಅವ್ರ ಪಪ್ಪಾಗೆ ಕಡಲೆಪುರಿದೇನೋ ಮಾಡಿಕೊಟ್ರು ತಿಂಡಿ ಅಂತ. ಸೊ ಅದನ್ನ ನನಗೂ ಸ್ವಲ್ಪ ಕೊಟ್ಟರು, ನಾನು ತಿಂತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ನಾನು ಮಟನ್ ಗಟ್ಟಿಯಾಗಿತ್ತಲ್ಲ, ಮುಂಚೆನೆ ತೆಗ್ದಿಡ್ಬೇಕಿತ್ತು, ತೆಗ್ದಿಟ್ಟಿಲ್ಲ. ಸೊ ಇಲ್ಲಿ ಸರ್ಕಸ್ ಮಾಡ್ತಾ ಇದ್ದೀನಿ. ಇದು ಯಾವಾಗ ಕರ್ಗುತ್ತೆ, I mean ಯಾವಾಗ ಅದೆಲ್ಲ ಬಿಡಿಸ್ಕೊಳ್ಳುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಾಯ್ಲ್ ಆದರೆ ಆಟೋಮೆಟಿಕ್ಕಾಗೆಲ್ಲ ಬಿಟ್ಕೊಳ್ಳುತ್ತೆ ಅಲ್ಲ, ಹಾಗಾಗಿ. ಸೊ ಚಾಪ್ಸ್ ಮಾಡಿಬಿಟ್ಟು ಚಪಾತಿ ಮಾಡ್ಕೊಡೋಣ ಅಂತ ಅದನ್ನು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟು ಚಪಾತಿ ಮಾಡಿಬಿಡೋಣ, ಜೊತೆಗೆ ಚಾಪ್ಸನ್ನು ಮಾಡ್ತಾ ಮಾಡ್ತಾ ನಾವು ತಿಂಡಿನ, ಕಡಲೆಪುರಿ ತಿಂಡಿನ ತಿಂತಾ ತಿಂತಾ ಕಿಚನ್ನಲ್ಲಿ ಕೆಲಸ ಮಾಡ್ಕೊಳ್ಳೋಣ.
ಗೈಸ್, ಇವತ್ತು ತಿಂಡಿ ನಮ್ಮ ಚಿಂಟುದು. ನೀನು ದಪ್ಪ ದಪ್ಪ ಕಟ್ಟಿಟ್ಟೆ ದಪ್ಪ ಮಾಡ್ತಿದೀಯಲ್ಲ ಪುಟ. ಇನ್ನು ಎಷ್ಟು ಮಾಡಿದೀಯ ನೀನು? ಎರಡೇ? ಇದೇನು ಇಷ್ಟು ತಿಕ್ಕಾಗಿ? ಇದೇನು ಪರೋಟ? ತೆಳು ಮಾಡು ಮಗನ, ಹಿಟ್ಟು ಕಮ್ಮಿ ತಗೋ, ಅಗ್ಲ ಮಾಡು. ಗೈಸ್, ತಿಂಡಿ ರೆಡಿ.
ಗೈಸ್, ಚಿಂಟುಗ್ ತಿಂಡಿ ತಿನ್ನಿಸಿ, ನಾನು ತಿಂತೀನಿ, ನೀವು ತಿನ್ನಿ. ಹಾಗೆ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ತಿಳಿಸಿ ಆಯ್ತಾ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys, see you soon.